ಶಿಕ್ಷಕರನ್ನು ಕೂಡ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷದೊಳಗೆ ಸುಮಾರು ನಾಲ್ಕು ಸಾವಿರದ ಆರುನೂರ ಐವತ್ತು ಟೀಚರ್ಸ್ ಮಾತ್ರ ರಿಕ್ರೂಟ್ಮೆಂಟ್ ಮಾಡಿದರು. ಟೀಚರ್ಸೇ ಇಲ್ಲಾಂದರೆ ಕಷ್ಟ ಆಗ್ಬಿಡುತ್ತೆ, ಒಂದೇ ಸತಿ ನಾನು ಮಾಡೋದಕ್ಕೂ ಹೊರೆ ಜಾಸ್ತಿ ಆಗ್ತದೆ. ನಾವು ಬಂದಮೇಲೆ ಹದಿಮೂರುವರೆ ಸಾವಿರ ಟೋಟಲ್ ಇತ್ತು. ಹತ್ತು ತಿಂಗಳು ಹತ್ತುವರೆ ತಿಂಗಳೊಳಗೆ ಹದಿಮೂರುವರೆ ಸಾವಿರ ಟೀಚರ್ಸ್ನ ತಗೊಂಡು, ಯಾಕೆಂದರೆ ಒಂದು ಕಡೆಗೆ ಟ್ರಾನ್ಸ್ಫರ್ಸ್ ಬೇರೆ ಮಾಡಿದ್ವಿ, ಈ ನಾರ್ತ್ ಕರ್ನಾಟಕದಿಂದ ಬೇರೆ ಕಡೆಗೆ ಹೋಗ್ಬಿಟ್ರು, ಅವಾಗ ಕಷ್ಟ ಆಯಿತು. ಸಂಪೂರ್ಣವಾಗಿ ಆ ಟೀಚರ್ಸ್ನೆಲ್ಲ ಈ ಕಡೆ ಭಾಗಕ್ಕೆ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು, ಈ ಥರ ಬದಲಾವಣೆಯನ್ನು ಮೊಟ್ಟೆ ಕೊಡ್ತಕ್ಕಂಥದ್ದು. ಯಾಕೆಂದರೆ ಅಜೀಂ ಪ್ರೇಮ್ಜಿ ಅವರು ಸುಮಾರು ಸಾವಿರದ ಐನೂರ ತೊಂಬತ್ತು ಒಂದು ಕೋಟಿ ಟ್ಯಾಕ್ಸ್ ಹಣ ಅಲ್ಲ ಅದು, ನಮ್ಮ ನಿಮ್ಮ ಟ್ಯಾಕ್ಸ್ ಹಣ ಅಲ್ಲ, ಅವರ ಇಚ್ಛೆ ಮೇಲೆ ಪೌಷ್ಟಿಕತೆಗೆ ಇವತ್ತೊಬ್ಬ ವ್ಯಕ್ತಿ ಕೊಡ್ತಾನಂತ ಹೇಳಿದರೆ ಅದು ನಮ್ಮ ಸರ್ಕಾರದ ಮೇಲೆ ವಿಶ್ವಾಸವನ್ನು ಇಟ್ಟು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ನಾವು ಮಾಡ್ತಾಯಿದ್ದೀವಿ. ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ತುಂಬ ಇಂಪ್ರೂವ್ ಆಗಬೇಕಿಲ್ಲ ಅಂತ ಹೇಳಲ್ಲ, ಆದರೆ ಮುಂಚಿನಕ್ಕಿಂತ ಸ್ವಲ್ಪ ಬೆಟರು ಸ್ಮಾರ್ಟ್ ಕ್ಲಾಸಸ್ ಮಾಡ್ತಕ್ಕಂಥದ್ದು ಇದು ಕೂಡ ಸಾಕಷ್ಟು ನಾವು ಮಾಡ್ತಾಯಿದ್ದೀವಿ. ಈ ಸತಿಗೆ ಒಳ್ಳೆ ಏನು ಅತಿ ಶಿಕ್ಷಕರನ್ನು, ಯಾಕೆಂದರೆ ಅನಿವಾರ್ಯವಾಗಿ ನನ್ನ ಇಲಾಖೆನ ಯಾರೂ ಶಿಕ್ಷಕರಿಲ್ಲಂದಾಗ ಈ ರೀತಿ ನಡಿಬೇಕು, ಅದು ಸ್ವಾಭಾವಿಕವಾಗಿ ಮುಂಚೆನೂ ಇದು ಶಾರ್ಟೇಜ್ ಇರೋದು ನಂದಲ್ಲ, ಹಿಂದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದುಬಿಟ್ಟಿದೆ. ಆದರೆ ಈಗ ಮತ್ತೆ ಸುಮಾರು ಹದಿನಾರು ಹದಿನೇಳು ಸಾವಿರ ಟೀಚರ್ಸ್ ಅನುದಾನಿತ ಮತ್ತು ಸರ್ಕಾರಿ ಶಾಲೆಯಲ್ಲಿ ಆಗಲೇ ನಮಗೆ ಗ್ರ್ಯಾಂಟು ಕೂಡ ಆಗಿದೆ. ಕಲಬುರಗಿಯಲ್ಲಿ ಏನು ಕ್ಯಾಬಿನೆಟ್ ಮೀಟಿಂಗ್ ಆಯಿತು, ಆ ಸಂದರ್ಭದಲ್ಲೂ ಕೂಡ ನಮಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಪ್ರೇಟು ಮತ್ತು ಇಡೀ ಇಡೀ ರಾಜ್ಯಕ್ಕೆ ಸಪ್ರೇಟು ಮತ್ತು ಅನುದಾನಿತ ಶಾಲೆಯೂ ಕೂಡ ಎರಡು ಸಾವಿರದ ಇಪ್ಪತ್ತರವರೆಗೂ ಟೀಚರ್ಸ್ನ ತಗೊಳ್ತಕ್ಕಂಥದ್ದು ವ್ಯವಸ್ಥೆಯನ್ನು ಇವತ್ತು ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು. ಈ ಸತಿ ಗ್ರೇಸ್ ಮಾರ್ಕ್ಸ್ ಬಿಟ್ಟು ನೀವು ಇದು ನೋಡಿದಾಗ ಸುಮಾರು ಎಂಟೂವರೆ ಪರ್ಸೆಂಟು ಮುಂಚಿನಕ್ಕಿಂತ ಗ್ರೋತ್ ಆಗಿದೆ. ಅಬೌಟ್ ಸಿಕ್ಸ್ಟಿ ತ್ರೀ ಪರ್ಸೆಂಟು ಅಲ್ಲಿಗೆ ನಿಂತಿದೆ. ಸೆಕೆಂಡ್ ಎಕ್ಸಾಮ್ ಥರ್ಡ್ ಎಕ್ಸಾಮ್ ಆದರೆ I think ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೂ ಮಕ್ಕಳು ಪಾಸಾಗಿ ಅವರು ಉನ್ನತ ಶಿಕ್ಷಣಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆನ ನನ್ನ ಇಲಾಖೆಯಿಂದ ಆಗ್ತಾಯಿದೆ. ಮತ್ತು ಗ್ಯಾರಂಟಿಗಳ ಬಗ್ಗೆ ನಾನು ಏನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ, ಒಂದೇ ಮಾತು ಹೇಳ್ತೀನಿ, ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದ್ದೀನಿ. ಯಾಕೆಂದರೆ ಗ್ಯಾರಂಟಿಗಳ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ, ಯಾಕೆಂದರೆ ಮುಂಚೆ ನಾನು ಈ ಪ್ರಣಾಳಿಕೆ ತಯಾರಿ ಆಗಬೇಕಾದ್ರೆ ಮಾನ್ಯ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದರು. ನನ್ನನ್ನು ಪಕ್ಷ ಅವಕಾಶ ಕೊಡ್ತು, ಎಲ್ಲರ ಹಿರಿಯರ ಒಂದು ಸಹಕಾರದಿಂದ ಅದಕ್ಕೆ ಉಪಾಧ್ಯಕ್ಷರಾಗಿ ನಾನು ಕೆಲಸ ಮಾಡಿದ್ದೆ. ಭಾಳ ಸಂತೋಷ ಆಗ್ತದೆ ಇವತ್ತು ಸಾಮಾನ್ಯ ಜನರಿಗೂ ಕೂಡ ಮಾತು ಕೊಟ್ಟಂಗೆ ಅವರಿಗೆ ಹಣದ ವ್ಯವಸ್ಥೆ ಕೆಲವು ಸತಿ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗ್ತದೆ. ಅದು ಲೇಟು ಕಾರಣಾಂತರದಿಂದ ಆಗ್ತಾಯಿದೆ, ಕಲೆಕ್ಷನ್ ಆಗಬೇಕು, ಕರೆಕ್ಟಾಗಿ ಹೋಗ್ತಕ್ಕಂಥದ್ದು ಒಂದು ಬಿಟ್ಟರೆ ಯಾವುದೇ ಇದರೊಳಗೆ ಸ್ಟಾಪ್ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ, ನೇರವಾಗಿ ಯಾರಿಗೂ ಕಮಿಷನ್ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಸಾಕಷ್ಟು ಸಾವಿರಾರು ಕೋಟಿಯನ್ನು ಇವತ್ತು ಸಾರ್ವಜನಿಕ ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಆಗೋದು ಭಾಳ ಖುಷಿ ತಂದಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೂ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.